ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪರಾತ್ಪರ ಪರೇಶಾಯ ನಮಃ. ಪರ ಅಂದರೆ ಉತ್ತಮವಾದದ್ದು, ಪರಾತ್ಪರ ಅಂದರೆ ಅದಕ್ಕಿಂತಲೂ ಉತ್ತಮವಾದದ್ದು, ಪರಾತ್ಪರ ಪರ ಅಂದರೆ ಅದಕ್ಕಿಂತಲೂ ಉತ್ತಮವಾದದ್ದು. ಈ ಪರಾತ್ಪರ ಪರಕ್ಕೆ ಈಶನು, ಒಡೆಯನು, ಅಧ್ಯಕ್ಷನು ಭಗವಂತ. ಎಲ್ಲ ಉತ್ತಮವಾದ ವಸ್ತುಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ಎಲ್ಲ ಉತ್ತಮವಾದ ವಸ್ತುಗಳಿಗಿಂತ ಅತ್ಯಂತ ಉತ್ತಮನು ಭಗವಂತ. ಭಗವಂತನಿಗಿಂತ ಉತ್ತಮವಾದದ್ದು ಯಾವುದೂ ಇಲ್ಲ. ಇಂತಹ ಭಗವಂತನನ್ನ ಪರಾತ್ಪರ ಪರೇಶಾಯ ನಮಃ ಎಂಬುದಾಗಿ ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.